ಎಲ್ಲರಿಗೂ ನಮಸ್ಕಾರ. ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಭೂ ಸುರಕ್ಷಾ ಯೋಜನೆ. ಇವತ್ತು ಇದನ್ನ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಅಭಿಲೇಖಾಲಯಗಳು, ರೆಕಾರ್ಡ್ ರೂಮ್ಗಳು ಏನಿದೆ ಅದನ್ನು ಡಿಜಿಟಲೀಕರಣ ಮತ್ತು ಅದನ್ನು ಆ ಡೇಟಾಗಳನ್ನ ಸೇವ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದರೆ ರೈತರು ಇದು ಮತ್ತು ಇದು ಸಾರ್ವಜನಿಕರದ್ದು ಯಾವುದೇ ರೆಕಾರ್ಡ್ಗಳು ಅವರ ಜಮೀನಿಗೆ ಸಂಬಂಧಪಟ್ಟಂತೆ ಅದನ್ನು ಸುರಕ್ಷತೆ ದೃಷ್ಟಿಯಿಂದ ಇವತ್ತು ಸ್ಕ್ಯಾನಿಂಗ್ ಮಾಡಿ ಡೇಟಾದಲ್ಲಿ ನಾವು ಸೇವ್ ಮಾಡ್ತಾ ಇದ್ದೀವಿ. ಇದರಿಂದ ಅವರಿಗೆ ಯಾವುದೇ ಒಂದು ರೈತರಿಗಾಗಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಇಮಿಡಿಯೇಟಾಗಿ ಅವರಿಗೆ ರೆಕಾರ್ಡ್ಗಳನ್ನ ಒದಗಿಸ್ಕೊಡೋದು, ಆನ್ಲೈನ್ ಮೂಲಕ ಒದಗಿಸ್ಕೊಡುವಂಥ ಒಂದು ಸೇವೆಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಇವತ್ತು ಮಾನ್ಯ ಶಾಸಕರ ಒಂದು ನೇತೃತ್ವದಲ್ಲಿ ಇದು ಚಾಲನೆ ಕೊಡಬೇಕು. ಶಾಸಕರು ತುರ್ತು ಒಂದು ಕಾರ್ಯಕ್ರಮ ಇದರಿಂದ ಅವರು ಬೇರೆ ಕಡೆ ಹೋಗಿದ್ದಾರೆ. ಇನ್ನೊಂದು ದಿನ ಅವರು ಇವತ್ತು ಸಾಂಕೇತಿಕವಾಗಿ ಚಾಲನೆ ಮಾಡಿದ್ವಿ. ಮಾನ್ಯ ಶಾಸಕರಿಂದ ಮುಂದಿನ ದಿನಗಳಲ್ಲಿ ಉದ್ಘಾಟನೆ ಮಾಡ್ತೀವಿ. ಎ ಮತ್ತು ಬಿ ಮತ್ತು ಸಿ ಕೆಟಗರಿ ವೈಸ್ ಮಾಡಿದ್ದೀವಿ. ಇದನ್ನು ಆಲ್ಮೋಸ್ಟ್ ಅದೆಲ್ಲ ಒಂದು ಕೆಟಗರಿಯನ್ನು ಎಷ್ಟು 6 ಮಂತ್,
One year.
ಒಂದು ವರ್ಷದೊಳಗೆ ಎಲ್ಲ ಡಿಜಿಟಲೀಕರಣ ಮಾಡಿ ಸೇವೆಗೆ ನೀಡ್ತೀವಿ ಜನರಿಗೆ, ಸಾರ್ವಜನಿಕರಿಗೆ.
ಈಗ ರೈತರಿಗೆ ಪಹಣಿ ಇನ್ನೊಂದು ಮತ್ತೆ ಎಲ್ಲ ಡಿಜಿಟಲೀಕರಣ ಹೇಗೆ ಹೋಗ್ತಿದೆ? ಇದು ರೆಕಾರ್ಡ್ ಹಳೆ ರೆಕಾರ್ಡ್ ಆಗಿರೋ
ಹಳೆ ರೆಕಾರ್ಡ್ ಅದು ಸುರಕ್ಷತೆ ದೃಷ್ಟಿಯಿಂದ ಯಾವುದೇ ರೀತಿ ಇದು ಬೇರೆ ಇದಾಗಬಾರ್ದು, ದುರುಪಯೋಗ ಆಗಬಾರ್ದು ಅಂತ ಒಂದು ದೃಷ್ಟಿಯಿಂದ, ಪಾರದರ್ಶಕ ಆಡಳಿತ ದೃಷ್ಟಿಯಿಂದ ಈ ಯೋಜನೆಯನ್ನು ಜಾರಿಗೊಳಿಸಿದೆ.
ಸಿಬ್ಬಂದಿಗಳ ನೇಮಕ ಹೆಂಗೆ ಸರ್?
ಸಿಬ್ಬಂದಿಗಳನ್ನು ಈಗ ಸರ್ಕಾರದ ವತಿಯಿಂದ ಡೇಟಾ ಎಂಟ್ರಿ ಆಪರೇಟರ್ಗಳನ್ನ ಅವ್ರನ್ನ ನೇಮಕ ಮಾಡಿ 6 ಜನ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ರೆಕಾರ್ಡ್ ರೂಮ್ ಏನು ಪರ್ಮನೆಂಟ್ ಸರ್ಕಾರಿ ನೌಕರರಿದ್ದಾರೆ ಅವರು ಕೂಡ ಕರ್ತವ್ಯ ಕೆಲಸ ಮಾಡ್ತಾರೆ.